Hi hello ನಮಸ್ಕಾರ. ನೋಡುತ್ತೀರ ಶೋ ವೀಡಿಯೋ ಮನ್ಪುನಾಗ ಡುಗು ಬಿ ಚೀಪೆರಡ್ಡು ಜೆಪ್ಪು ಸಂತೆ. ಹಾಯ್ ಹಲೋ ನಮಸ್ಕಾರ. ನೋಡುತ್ತಿರುವಂಥ ಹಾಯ್ ನೀತ ಡುಗ್ಗು ಶೀ ಬೇಡ ಮನ್ಪರ ಬಿಡ್ಬ ಸಂತೆ. ಇನ್ನ ಕುಲು ಕುಲು. ಹಾಯ್ ಹಲೋ ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನೆನೆಸ್ತೀನಿ. ಇವತ್ತು ನಾವು ಒಂದು ಪ್ಲೇಸಿಗೆ ಬಂದಿದ್ದೇವೆ. ನಾನು ಸಹ ಡುಗ್ಗು ಸಹ. ನೋಡಿ, ನೀವು ನೋಡ್ಬೋದು ಎಷ್ಟು ಚಂದ ಇದಾನಲ್ಲ ಇವನು ಡುಗ್ಗು. ಇವನ ಹೆಸರು ಡುಗ್ಗು ಅಂತ. ನಾವು ಯಾವ ಸಹ ಸಂಜೆ ಹೊತ್ತಾದ್ಮೇಲೆ ನಾವು ವಾಕಿಂಗ್ ಹೋಗ್ತೇವೆ. ಸಂಜೆ ಹೊತ್ತಾದ್ಮೇಲೆ ನಾವು ವಾಕಿಂಗ್ ಹೋಗ್ತೇವೆ. ವಾಕಿಂಗ್ ಹೋದ ನಂತರ ನಾನು ಇಂಥ ಪ್ಲೇಸ್ ನೋಡಿ, ನೀವು ನೋಡ್ಬೋದು ಇದು ಪ್ಲೇಸ್ ಎಲ್ಲ. ಡುಗ್ಗು ಯಾವ್ಯಾವ ಇವನಿದಾನಲ್ಲ, ಇವನಕ್ಕಿಂತ ಮುಂಚೆ ಒಂದು ನಾಯಿ ಇತ್ತ ಆಯ್ತಾ, ಅದರ ಹೆಸರು ಮೋತಿ ಅಂತ. ಅವನು ಹೇಗಿದೆ ಗೊತ್ತುಂಟು? ತುಂಬಾ ನನಗೆ ಚಾರ್ಲಿ ನಿಮಗೆ ಗೊತ್ತಿರ್ಬೋದು, ಎಲ್ಲರೂ ಚಾರ್ಲಿ ಮೂವಿ ನೋಡಿರ್ಬೋದು. ಆದರೆ ನನಗೆ ಚಾರ್ಲಿ ಮೂವಿ ತುಂಬಾ ಒಂದು ಕನೆಕ್ಟ್ ಅಂತ ಹೇಳ್ಬೋದು. ಯಾಕಂದರೆ 2019, 12 ವರ್ಷ ಆಯಿತು ಅವನು ನಮ್ಮ ಜೊತೆ ಇದ್ದು. ಲಾಸ್ಟಿಗೆ ಸಡನ್ ಎಂತ ಆಗ್ತದೆ ದೀಪ ರಡ್ಡು ನಿಕ್ ಆದಮೇಲೆ ಸಡನ್ ಎಂತ ಆಗ್ತದಂದರೆ, 12 ವರ್ಷ ನಮ್ಮ ಜೊತೆ ಇದ್ದವನು ದುಗ್ಗು, 12 ವರ್ಷ ನಮ್ಮ ಜೊತೆ ಇದ್ದವನು. ಆದಮೇಲೆ ಒಂದು ಐದು ಇಲ್ಲ ಒಂದು 3 ವರ್ಷ ಆದಮೇಲೆ ನನಗೆ ಅವನು ಸಿಕ್ಕಿದ್ದಾನೆ. ಡುಗು ನಿಕ್ ರಬ್ಡು ದೀಪ ಸತ್ಯ ದೀಪ ನಿಕ್ ನೆಟ್ಟ ದೀಪ ಕ್ಯಾಮರಾಡ ದೀಪ ನಿಕ್ ಪೆರ್ಚು ಕಟ್ತಾನೆ ಸುರಿದಂತೆ ಪೆರ್ಚಿ ವಿಡಿಯೋ ಅಂತ ಬಿಟ್ಟು ಮಾರ್ಲೆ ಲಕ ಲಕ ಕುಲು ಅನ್ಪಂದ. ಗೈಸ್, ಎಲ್ಲರಿಗೆ ಹೇಳ್ತೀನಿ ನಾನು ಸ್ಟೋರಿ ಏನಂದರೆ, ಬ್ಲ್ಯಾಕ್ ಕಲರ್ದೊಂದು ಮಚ್ಚೆ ಇತ್ತು ನಡುವಲ್ಲಿ ಒಂದು. ಇವನಿದಾನಲ್ಲ ಡುಗ್ಗು, ಅವನ ಹೆಸರು ಹೇಳಿದರೆ ಮತ್ತೆ ಓಡ್ಕೊಂಡು ಬರ್ತಾನೆ. ಹಾಗೆ ಇವನದ್ದು ಸಹ ಡಿಟ್ಟು ಹಾಗೆ, ಇವನದು ಸಹ ಹಾಗೆ ಬ್ಲ್ಯಾಕ್ ಕಲರ್ ಮಚ್ಚೆ ಉಂಟು. ಅದು ನೋಡುವಾಗ ನನಗೆ ಮೋತಿಯನ್ನು ನೋಡಿದಾಗ ಆಗ್ತದೆ. ಎಂತದ ಸಂಕಲೆ ಇಟ್ಟು ಡುಗು ನಾ ನಾ ಡುಗು ಶೀಟ್ ಡುಗು ನಾ ಡುಗು. ಇವನನ್ನು ಬೇಡ ಇತ್ತು ನನಗೆ. ಡುಗು ನಾ ದಾ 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 ಲಕ್. ಹಾಗೆ ಆ್ಯಂಡ್ ಲಾಸ್ಟ್ ಆದಮೇಲೆ ಬಂದದ್ದು ಇವ ಡುಗ್ಗು. ಇವನ್ ಕೂಡ ತಮ್ಮನೇ, ಆದರೆ ಪೆರ್ಚಿ ಜಾಸ್ತಿ ಕಟ್ತಾನೆ ಡುಗ್ಗು. ಮೋತಿ ಹೇಗಿದ್ದ ಅಂದರೆ ಇವನ್ ಥರ ಪೆರ್ಚಿ ಅಲ್ಲ, ಒಂದು ಫುಲ್ ಸ್ಟ್ರಿಕ್ಟ್ ಪರ್ಸನ್. ನನ್ನ ಹತ್ರ ನಾರ್ಮಲ್ ಟೈಪ್ ಮಾಡ್ತಿದ್ದ, ಆದರೆ ಇವನುಂಟಲ್ಲ, ಇವನು.